ನಗರದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಜಿಲ್ಲಾ ಘಟಕ ಬೀದರ್ ಕಿಸಾನ್ ಸಂಘಟನೆ ಮತ್ತು ಕಾರ್ಮಿಕ ಸಂಘಟನೆ, ದಲಿತ ಪರ ಸಂಘಟನೆಗಳು ಅತಿವೃಷ್ಟಿಯಾದ ಹಿನ್ನೆಲೆಯಲ್ಲಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೂಡಲೇ ಸರ್ಕಾರ ಪರಿಹಾರ ಧನ ನೀಡಬೇಕೆಂದು ಮತ್ತು ಹಸಿರು ಬರಗಾಲ ಘೋಷಣೆ ಮಾಡಬೇಕೆಂದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಗೆ ಜನ ಜನಪ್ರತಿನಿಧಿಗಳು ಮತ್ತು ಮಹಿಳಾ ಸಂಘಟನೆಗಳು ಬೆಂಬಲ ನೀಡಿದವು. ವರದಿ ಪ್ರಭು ಸೋನಿ, ಕ್ಯಾಮರಾಮ್ಯಾನ್ ಸುನೀಲ್ ಕುಮಾರ್, ಬೀದರ್.
ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಹಾಗೂ ಒಂದು ವಾರದಲ್ಲಿ ಎಲ್ಲ ಅಕೌಂಟ್ ಹಾಕಲೇಬೇಕು. ರೈತರೇ ಒಂದಾಗಿ, ರೈತರೇ ಒಂದಾಗಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಕರ್ನಾ ಏನೇ ಬರಲಿ, ಏನೇ ಬರಲಿ, ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟಕ್ಕೆ, ಬೀದರ್ ಜಿಲ್ಲಾ ರೈತ ಹೋರಾಟಕ್ಕೆ.
ಇವತ್ತು ನಮ್ಮ ಬೀದರ್ ಜಿಲ್ಲೆ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಅತಿವೃಷ್ಟಿಯಿಂದ ಸಂಪೂರ್ಣ ರೈತರ ಬೆಳೆ ಹಾಳಾಗಿದೆ. ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನೂರು ಪ್ರತಿಶತ ಅಂದರೂ ತಪ್ಪಿಲ್ಲ, ನದಿ ಪಾತ್ರ ಶಂಬರ್ ಟಕ್ಕೆ ಹೋಗಿದೆ. ಆದರೆ ಒಟ್ಟಿಗೆ ಎಲ್ಲಿದ್ದರೂ ಸಹ ಎಂಬತ್ತಕ್ಕಿಂತ ಮೇಲ್ಪಟ್ಟು ರೈತರ ಬೆಳೆ ಹಾನಿ ಆಗಿದೆ. ಅದಕ್ಕ ಇವತ್ತು ನಾವು ಕಳೆದ ಹನ್ನೆರಡನೇ ತಾರೀಕು ಹಿಡಿದು ಬೀದರ್ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯ ಎಲ್ಲಾ ರೈತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಮಹಿಳಾ ಸಂಘಟನೆ, ಅಂಗನವಾಡಿ ಕಾರ್ಯಕರ್ತರು, ಕರ್ನಾಟಕ ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಭಾರತೀಯ ಕಿಸಾನ್ ಸಂಘಟನೆಗಳು ಜಂಟಿಯಾಗಿ ಜಿಲ್ಲೆಯಲ್ಲಿ ಆದ ರೈತರ ಒಂದು ಕಷ್ಟದಲ್ಲಿ ಭಾಗಿಯಾಗಲು ಎಲ್ಲರೂ ಕೂಡಿ ಹನ್ನೆರಡನೇ ತಾರೀಕಿನಿಂದ ಅಹೋರಾತ್ರಿ ಧರ್ನಾ ಚಾಲೂ ಮಾಡಿದ್ದೀವಿ. ಸರ್ಕಾರ ಇಲ್ಲಿವರೆಗೆ ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ನಮ್ಮ ಈ ಒಂದು ಪ್ರತಿಭಟನೆಯ ಸ್ಥಳಕ್ಕೆ, ಧರ್ನಾ ಸ್ಥಳಕ್ಕೆ ಸರ್ಕಾರದ ಯಾವ ಪ್ರತಿನಿಧಿಯಾಗಲಿ ಬಂದಿಲ್ಲ. ಇವತ್ತು ನಮ್ಮ ಪಾಲಕ ಸರ್ಕಾರ ಕಣ್ಣು ಮತ್ತು ಕಿವಿ ಇಲ್ಲದಂತೆ ಆಗಿದೆ. ಬರೀ ಅವರ ಮಾತುಗಳನ್ನೇ ನಾವು ಕೇಳಬೇಕು, ನಮ್ಮದು ಕೇಳ್ಕೊಳಕ್ ಅವ್ರಿಗೆ ಕಿವಿನೂ ಇಲ್ಲ, ನೋಡ್ಲಿಕ್ಕೆ ಕಣ್ಣು ಇಲ್ಲ ಅನ್ನುವಂತ ಪರಿಸ್ಥಿತಿ ಆಗಿದೆ.
ಹಾಗಾಗಿ ನಾವು ನಮ್ಮ ರೈತರ ಏನು ತೊಂದರೆಗಳಿದೆ ದಲ್ಲಿದ್ದಾರ, ಇವತ್ತು ರೈತ ಆತ್ಮಹತ್ಯೆಗೆ ಮಾಡಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಬಂದಿದೆ. ಖರೀಫ್ ಹೋದ್ರು ರಬ್ಬಿನೂ ಸಹ ಈ ವರ್ಷ ಬೆಳೆಯುವಂತ ಪರಿಸ್ಥಿತಿ ಇಲ್ಲ. ಇವತ್ತು ಎಟ್ ಪ್ರೆಸೆಂಟ್ ಜಮೀನದಲ್ಲಿ ರೈತರು ಹೋಗ್ಬೇಕಾದ್ರ ಕಾಲಿಳಿತಾ ಇವೆ ಅಂತ ಒಂದು ಪರಿಸ್ಥಿತಿ ನಾವು ಹಿರಿಗಳಿಂದ ಕೇಳಿದೀವಿ. ನೂರು ವರ್ಷದ ಇತಿಹಾಸದಲ್ಲಿಯೇ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ಮಳೆ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಆದರೆ ನಮ್ಮ ಸರ್ಕಾರ ನಮ್ಮ ಕಡೆ ನೋಡ್ತಾ ಇಲ್ಲ. ಕಾಟಾಚಾರಕ್ಕೆ ನಾವು ರೈತರಿಗೆ ಏನು N D R F, S D R F ಯೋಜನೆಯಲ್ಲಿ ಹೆಕ್ಟರ್ಗೆ ಎಂಟೂವರೆ ಸಾವಿರ ರೂಪಾಯಿ, ಅದು ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಅದು ಎಲ್ಲಾ ರೈತರಿಗಿಲ್ಲ, ಕೆಲವೇ ರೈತರಿಗೆ ಕಾಟಾಚಾರಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಸರ್ಕಾರ ಇದೆ. ಹಾಗಾಗಿ ನಾವು ಎಲ್ಲಾ ರೈತರಿಗೆ ಏನು ಬೆಳೆ ಹಾನಿ ಆಗಿದೆ, ಐವತ್ತು ಎಕರೆ ಇರ್ಲಿ ಇಪ್ಪತ್ತು ಎಕರೆ ಇರ್ಲಿ, ನಾವು ಬರೀ ಕೊಡೋದೇ ಐದು ಎಕರೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ರೈತನ ಬಲ್ಲಿ ಉದ್ದು ಸೋಯಾನು ಹೋಗಿದೆ, ಒಂದ್ ಕಡೆ ಮಾವಿನ ಗಿಡ ಇದ್ರು ಹೋಗಿದೆ, ತೋಟಗಾರಿಕೆ ಪಪ್ಪಾಯ ಇದ್ರು ಹೋಗಿದೆ. ಆದರೆ ಇಲ್ಲಿ ತಗೊಂಡ್ರೆ ಅಲ್ಲಿ ಕೊಡಲ್ಲ, ಅಲ್ಲಿ ತಗೊಂಡ್ರೆ ಇಲ್ಲಿ ಕೊಡಲ್ಲ ಅನ್ನುವಂಥದ್ದು ಮಾತು ಬರ್ತಾ ಇದೆ. ತಾರತಮ್ಯ ಮಾಡಬಾರ್ದು. ಒಂದು ತೋಟಗಾರಿಕೆ ಬೆಳೆ ಒಂದು ಎಕರೆಗೆ ಬೆಳಿಬೇಕಾದ್ರೆ ಕನಿಷ್ಠ ಎಂಬತ್ತರಿಂದ ಒಂದು ಲಕ್ಷವರೆಗೆ ಖರ್ಚು ಬರ್ತದ. ಅದ್ರ ಅದ್ರಾಗಾರ ತಗೋರಿ, ಇಲ್ದ್ರ ಉದ್ದು ಸೋಯಾದಾಗಾರ ತಗೋರಿ ಅನ್ನುವಂಥ ತಾರತಮ್ಯ ಸರ್ಕಾರ ಮಾಡ್ತಾ ಇದೆ. ಆ ರೈತ ಯಾವ್ದು ಬೆಳೆ ಬೆಳೆದಾನ, ತೋಟಗಾರಿಕೆಯಲ್ಲಿ ಹಾನಾಗಿದೆ ತೋಟಗಾರಿಕೆ ಕೊಡಬೇಕು, ಮತ್ತು ಬಯಲು ಪ್ರದೇಶದಲ್ಲಿ ಉದ್ದು ಸೋಯಾ ಹೋಗಿದಂಥದ್ದು ಅದನ್ನು ಅವ್ರದವ್ರು ಕೊಡ್ಬೇಕಂದಾಗ ಮಾತ್ರ ರೈತ ಬದುಕಲಿಕ್ಕೆ ಸಾಧ್ಯ ಇದೆ. ಇವತ್ತು ವಿಧಾನಸಭೆಯಲ್ಲಿ ಮೀಟಿಂಗ್ ಆದಾಗ ನಾವು ಮೀಟಿಂಗ್ ಹೋಗ್ತೀವಿ, ಅಲ್ಲಿ ಪ್ಲೇಟ್ ಒಂದು ನಾಲ್ಕು ಬಿಸ್ ಎರಡು ಬಿಸ್ಕಿಟು, ಒಂದು ಚಾಕ್ಲೇಟು, ಒಂದ್ ಎರಡು ಮೂರು ಕಾಜು ಬಾದಾಮ್ ಇಡ್ತಾರ. ಆ ಊಟದ ಅವತ್ತಿಂದ ಅವ್ರು ಆರ್ಡರ್ ತೆಗಿರಿ, ಸಾವಿರಕ್ಕಿಂತ ಬೆಲೆ ಹೆಚ್ಚಿಗೆ ಆಗ್ತದ. ಒಬ್ಬ ರೈತರು ಒಂದ್ ಎಕರೆ ಜಮೀನಿಗೆ ಬರೀ ಮೂರ್ನಾಲ್ಕು ಸಾವಿರ ಕೊಡ್ತೀವಿ ಅಂದ್ರೆ ಇದು ಯಾವ ನ್ಯಾಯ? ಅದಕ್ಕಾಗಿ ನಾವು ಇವತ್ತು ಸರ್ಕಾರಕ್ಕೆ ಎಲ್ಲಾ ಒಕ್ಕೂಟದ ಪರವಾಗಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ನಮಗೆ ಆದಂತ ಹಾನಿಯ ಪರಿಹಾರ ಇದೆ, ಅದನ್ನು ಕೊಡಬೇಕು. ಓಬರಾಯ ಕಾಲದ ಒಂದು ಏನು ಕಾನೂನು ನೀವು ಮಾಡಿರಿ, ಅದು ನಡೆಯಂಗಿಲ್ಲ. ಇವತ್ತು ರೈತರು ಮತ್ತು ಕಾರ್ಮಿಕರು ಎಲ್ಲರೂ ರೈತರ ಪರವಾಗಿ ನಿಂತಾರ. ಅದಕ್ಕೆ ಸರ್ಕಾರ ಕೂಡಲೇ ಕೊಡಬೇಕು. ಈ ವರ್ಷ ನಾವು ದೀಪಾವಳಿ ತನಕ ಹಾಕ್ತೀವಿ ಅಂತ ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಹೇಳ್ಯಾರ. ಆದ್ರೆ ಎಲ್ಲರಿಗೂ ಅನ್ನುವಂತ ವಿಶ್ವಾಸ ಹೇಳಿಲ್ಲ. ಎಂಟೂವರೆ ಸಾವಿರ ಪ್ಲಸ್ ಎಂಟೂವರೆ ಸಾವಿರ ಅಂತ ಅನ್ನುವಂತ ಮಾತು ಹೇಳ್ಯಾರ. ಅದಕ್ಕೆ ನಾವು ಮಂತ್ರಿಗಳಿಗೆ ಹೇಳಿದ್ವಿ, ಎಲ್ಲಾ ರೈತರಿಗೆ ಕೊಡಬೇಕು. ಮತ್ತು ನಮ್ಮ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಭಾಗದ ರೈತರಿಗೆ ಎಲ್ಲ ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕನ್ನುವಂಥದ್ದು ಮಂತ್ರಿಗಳ ಗಮನಕ್ಕೆ ನಿನ್ನ ತಂದಿದ್ದೀವಿ. ನೀವು ಯಾವ ರೀತಿ ಕೊಡ್ತೀರಿ ಅಂದ್ರೆ ಫಿಫ್ಟಿ ಫಿಫ್ಟಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲಾ ಬ್ಯಾಂಕ್ಗಳ ಸಾಲವನ್ನು ಫಿಫ್ಟಿ ಫಿಫ್ಟಿ ಆಧಾರದಲ್ಲಿ, ಯಾವ ಮೆಟ್ರೋದ ಫಿಫ್ಟಿ ಫಿಫ್ಟಿ ರೈತರು ಕೇಂದ್ರ ಮತ್ತು ರಾಜ್ಯ ಕೊಡ್ತೀರಿ, ಅದೇ ರೀತಿ ಒಂದು ಸಾರಿ ರೈತನಿಗೆ ಸಾಲದಿಂದ ಹೊರಗೆ ತನ್ನಿ. ಅವರು ಸರ್ಕಾರದಿಂದ ಮೂವತ್ತು ನಲವತ್ತು ಸಾವಿರ ತಗೊಂಡು ಬ- ಕಟ್ಟಿಲ್ಲ ಅಂದ್ರೆ ಹೊರಗೆ ಹತ್ತು ಹತ್ತು ರೂಪಾಯಿ ಐದು ರೂಪಾಯಿ ಬಡ್ಡಿಲಿ ಸಾಲ ತರ್ತಾ ಇದ್ದಾರ. ಅದಕ್ಕೆ ಕೂಡಲೇ ಸರ್ಕಾರ ಎಚ್ಚರಗೊಳ್ಬೇಕು. ಮತ್ತು ಕಾರ್ಖಾನೆಗಳು ಪ್ರತಿ ವರ್ಷ ಕಾರ್ಖಾನೆ ಚಾಲೂ ಮಾಡೋದು, ನಂತರ ನಾವು ಇಷ್ಟೇ ಕೊಡ್ತೀವಿ, ನಮ್ಮ ಫ್ಯಾಕ್ಟ್ರಿ ಲಾಸ್ ಆಗ್ಯದಲ್ಲ ತರ. ಇಲ್ಲಿ ಪಕ್ಕದ ಮಹಾರಾಷ್ಟ್ರ ಅದೇ ಕಬ್ಬು ಕೊಟ್ರ ಮೂರ್ ಸಾವಿರ ಟನ್ನಿಗೆ ಹೋದ ವರ್ಷ ಕೊಟ್ರ ಇವರು ಎರಡ್ ಸಾವಿರ ಆರ್ನೂರ ಐವತ್ತು ಕೊಟ್ರ ಅದು ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಈ ವರ್ಷ ಮೊದಲೇ ಕಾರ್ಖಾನೆಗಳು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡಿ ಆ ನಂತರ ಕಾರ್ಯ ಕಾರ್ಖಾನೆ ಕ್ರಷಿಂಗ್ ಚಾಲೂ ಮಾಡಬೇಕು. ಇವತ್ತು ಮಾರಾಟದವ್ರು ಬತ್ತೀಸೆ ತೆಂತೀಸೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರ, ಇವ್ರು ಇನ್ನ ಬಾಯಿ ಬಿಸ್ತಾ ಇಲ್ಲ. ಅದಕ್ಕೆ ಸರ್ಕಾರ ಜಿಲ್ಲಾಡಳಿತದ ಎದುರಾಗಿದ್ದು ಎರಡ್ ಸಾವಿರ ಏಳ್ನೂರು ಕೊಟ್ಟಿಲ್ಲ. ಅದಕ್ಕೆ ಸರ್ಕಾರ ಮೇಲೆ ಕಾರ್ಖಾನೆಯವರ ಮೇಲೆ ನಂಬಿಕೆ ಉಳಿದಿಲ್ಲ ಅಂತ ನಾವು ಇಲ್ಲಿ ಕುಂತಿದೀವಿ. ಕೂಡಲೇ ಆ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡಿ ನಾವು ಇಷ್ಟು ಕೊಡ್ತೀವಂತ ಕಾರ್ಖಾನೆಯವರು ಘೋಷಣೆ ಮಾಡಿ ಕ್ರಷಿಂಗ್ ಚಾಲೂ ಮಾಡಬೇಕು. ಈಗಾಗಲೇ ಈ ಒಂದು ಖಾಂಡ್ಸಾರಿಯಲ್ಲಿ ಆ ರೆಡ್ಡಿ ಅನ್ನುವಂತ ಫ್ಯಾಕ್ಟ್ರಿ, ನಮ್ಮ ಬಂಡೆಪ್ಪ ಕಾಶಂಪುರ ಅವ್ರ ಫ್ಯಾಕ್ಟ್ರಿ ಅಂತ ತಗೊಂಡ್ರ, ಅವ್ರು ಮಹಾತ್ಮ ಗಾಂಧಿದವ್ರು ಕೊಟ್ಟಟ್ಟು ಕೊಡ್ತೀವಿ ಅನ್ನುವಂಥದ್ದು ಸಬೂಬ್ ಮೇಲೆ ಕಾರ್ಖಾನೆ ಚಾಲೂ ಮಾಡ್ಯಾರಂತ. ನೀವು ಎಷ್ಟು ಕೊಡ್ತೀರಿ ಮೊದಲು ಘೋಷಣೆ ಮಾಡಬೇಕು, ಆ ನಂತರ ನೀವು ಕ್ರಷಿಂಗ್ ಒಯ್ಬೇಕಂತ ನಾವು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ. ನಾನು ಮಲ್ಲಿಕಾರ್ಜುನ್ ಸ್ವಾಮಿ, ರೈತ ಸಂಘ ಅಧ್ಯಕ್ಷ.